ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ಪ್ರತಿಮೆ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಶೀಘ್ರವೇ ಬಂಧಿಸುವಂತೆ ಒತ್ತಾಯಿಸಿ ಫರತಾಬಾದ್ ಗ್ರಾಮಸ್ಥರಿಂದ ರಸ್ತೆ ತಡೆದು ಪ್ರತಿಭಟನೆ. ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ 8ನೇ ತಾರೀಕು ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನು ಭಗ್ನಗೊಳಿಸಿದ ದುಷ್ಕರ್ಮಿಗಳ ಕೃತ್ಯವನ್ನು ಖಂಡಿಸಿ ಫರಹತಾಬಾದ್ ಹೋಬಳಿ ಕೋಲಿ ಸಮಾಜದ ಮುಖಂಡರು ಬೀದರ್ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿಯ ಫರಹತಾಬಾದ್ ಗ್ರಾಮದಲ್ಲಿ ರಸ್ತೆ ತಡೆ ನಡೆಸಿ ಟೈರ್ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ತಡೆಯಿಂದ 1 ಗಂಟೆಗೂ ಹೆಚ್ಚು ಕಾಲ ನಡೆದ ಹೆದ್ದಾರಿ ಬಂದ್ ಹಿನ್ನೆಲೆಯಿಂದ ಕಿಲೋಮೀಟರ್ ಗಟ್ಟಲೆ ಸಾವಿರಾರು ವಾಹನಗಳು ಸಾಲುಗಟ್ಟಿ ನಿಂತಿದ್ದವು. ಜನರು ಪರದಾಡುವಂತಾಯಿತು. ಮಲ್ಲಿಕಾರ್ಜುನ ಸಾಮ್ರಾಟ್ ಸಮಾಜ ಅಧ್ಯಕ್ಷ ಶರಣಬಸವ ಮಂದ್ರವಾಡ, ಸಿದ್ದರಾಮಪ್ಪ ತಳವಾರ, ಡಾಕ್ಟರ್ ಶಿವಕುಮಾರ್ ಶರ್ಮಾ, ದೇವ ತೆಗನೂರ, ಹರ್ಷ ಮಹಾಶೆಟ್ಟಿ, ಸಚಿನ್ ಆರ್ಕೆ, ವಿಜಯಕುಮಾರ್ ತಳವಾರ, ಸೂರ್ಯಕಾಂತ ತಿಳಗೂಳ, ಶರಣು ಬೆಳಗುಂಪ, ನಿಂಗರಾಜ್ ಹಳ್ಳಿ, ಕುಶಾಲ್ ಬಸವಪಟ್ಟಣ, ವೀರೇಶ್ ತತ್ತಿ, ಸಂಜಯ ಸರಡಗಿ ಮುಂತಾದವರು ಭಾಗವಹಿಸಿದರು. KK2 news, Patrabad.
ಕಾನೂನಂತೆ ಕಾನೂನು. ಅಂಬಿಗರ ಚೌಡಯ್ಯನವರಿಗೆ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ಅಂಬಿಗರ ಚೌಡಯ್ಯನವರಿಗೆ ಕಿಡಿಗೇಡಿಗಳು ಬಂಧಿಸಲೇಬೇಕು, ಬಂಧಿಸಲೇಬೇಕು.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದ.